ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಮ್ಮ ಮನೆಯವರು ಕುರಿ ಮರಿ ತರೋಕ್ಕೆ ಅಂತ ಸಂತೆಗೆ ಹೋಗಿದ್ರು. ಇಲ್ಲೇ ಪಕ್ಕದೂರಲ್ಲಿ ಸಂತೆ ಆಗುತ್ತೆ. ಅಲ್ಲಿ ನೋಡಿದ್ರೆ ಫುಲ್ ಜನನೇ ಇದ್ದಾರೆ, ಕುರಿಗಳು ಕಮ್ಮಿ. ಅದೇ ಕುರಿಗಳು ಚೆನ್ನಾಗಿರ್ಲಿಲ್ವಂತೆ, ಎಲ್ಲ ಚಿಕ್ಕ ಚಿಕ್ಕದು ಹೆಂಗೆಂಗೋ ಕಾಯಿಲೆ ಬಂದಿರೋ ಥರ ಇದ್ವು ಅಂತ ತರಲಿಲ್ಲ ಅಂದರು. ಸರಿ ಅಂತ ಅಲ್ಲಿಂದ ಬಂದು ಪಾತ್ರೆಗಳೆಲ್ಲ ಜೋಡಿಸೋಣ ಅಂತ ಜೋಡಿಸ್ತಾ ಇದ್ವಿ. ನೈಟ್ ತೊಳೆದಿಟ್ಟಿರೋ ಪಾತ್ರೆಗಳಲ್ವ, ಬೆಳಗ್ಗೆನೇ ಹೋಗಬೇಕು ಸಂತೆಗೆ. 9 ಗಂಟೆ 9:30ಗೆಲ್ಲ ಆಗೋಗುತ್ತೆ ಸಂತೆ. ಬರೀ ಕುರಿ ಮರಿಗಳಲ್ವ, ಅದಕ್ಕೆ ಜಾಸ್ತಿ ಹೊತ್ತೇನಿರಲ್ಲ. ಸರಿ ಅಂತ ಬಂದು ಚೆನ್ನಾಗಿರಲಿಲ್ಲ, ಅಲ್ಲಿಂದ ಬಂದು ಪಾತ್ರೆಗಳೆಲ್ಲ ತೊಳೆದಿಟ್ಟಿರೋವು ಎತ್ತಿಡ್ತಾಯಿದ್ದೀನಿ. ಎಲ್ಲ ನೈಟ್ ತೊಳೆದಿರೋವು ಬೆಳಗ್ಗೆ ಜೋಡಿಸ್ಕೊತಾ ಇದ್ದೀನಿ. ಒಣಗಿರುತ್ತೆ ಚೆನ್ನಾಗಿ ತೇವ ಎಲ್ಲ ಅಂದ್ಬಿಟ್ಟು ಬೆಳಗ್ಗೆ ಎತ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಈ ಥರ ತೊಳೆದಿರೋವೆಲ್ಲ ಜೋಡಿಸ್ಕೊಂಡೆ. ಹಾಗೆ ಆ ಕಡೆ ಟೀಗೆ ಇಟ್ಟಿದ್ದೀನಿ, ಇನ್ನೂ ಹಾಲು ಕಾಯಕ್ಕಿಟ್ಟಿಲ್ಲ. ನಮ್ಮ ಮನೆಯವ್ರು ಹುಲ್ ಕುಯ್ಕೊಳಕ್ಕೆ ಹೋಗ್ಬೇಕು, ಟೈಮ್ ಆಗಿದೆ ಅಂದರೆ ಸರಿ ಅಂತ ಅವ್ರಿಗೆ ಬಗ್ಗಿಸ್ಕೊಟ್ಬಿಟ್ಟು ಆಮೇಲೆ ಮತ್ತೆ ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು ಅವ್ರಿಗೆ ಹಾಕ್ಕೊಡ್ತಾಯಿದ್ದೆ ಟೀ. ನೋಡಿ, ಲೋಟಕ್ಕೆ ಹಾಕಿಟ್ಬಿಟ್ಟು ಸ್ವಲ್ಪ ಈ ಕಡೆ ಆ ಕಡೆ ಈ ಥರ ಆರಿಸಿ ಕೊಟ್ಟರೆ ಟೇಸ್ಟ್ ಚೆನ್ನಾಗಿರುತ್ತೆ ಟೀ ಅಂತ ಕೊಟ್ಬಿಟ್ಟು ನಾನು ಇಲ್ಲಿ ಆಚೆ ಕೋಳಿ ಮರಿ ಬಿಟ್ಟಿದ್ದೆ ನಮ್ಮ ಅಚ್ಚು. ಅವು ಅವರಮ್ಮ ಚಿಕ್ಕ ಮರಿಗಳಲ್ಲೇ ತೀರ್ಕೊಬಿಡ್ತು, ಏನೋ ಎತ್ಕೊಂಡು ಹೋಗ್ಬಿಡ್ತೇನೋ ತಿಂದಾಕಿದೆವು ಬೆಕ್ಕೋ ಏನೋ. ಮರಿಗಳು 9 ಇದ್ದಿದ್ದು ಇವಾಗ 4-5 ಇದಾವೆ ಅಷ್ಟೇ. ಅವನ್ನ ಮುಚ್ಚಿಟ್ಟು ಮೇಯಿಸ್ತಾ ಇದ್ದೀವಿ, ರಾಗಿ ಎಲ್ಲ ಅಲ್ಲೇ ಹಾಕಿ. ಹಾಗೆ ಅವನ್ನ ನೋಡಿಕೊಂಡು ಗಿಡಗಳಿಗೆಲ್ಲ ನೀರು ಹಾಕೋಣ ಅಂದ್ಬಿಟ್ಟು ಬೆಳಗ್ಗೆ ಡೈಲಿ ರೊಟೀನ್ ಇದೇ ಥರ ಇರುತ್ತೆ ನನಗೆ. ಫಸ್ಟ್ ಅಲ್ಲೆಲ್ಲ ಕೋಳಿಗಳಿಗೆಲ್ಲ ಮೇವು ಹಾಕಿ ಮತ್ತು ಗಿಡಗಳಿಗೆಲ್ಲ ನೀರು ಹಾಕಿ ಹೂವು ಬಿಟ್ಟಿದ್ರೆ ಕಿತ್ಕೊಳ್ಳೋದು, ಈ ಥರ ಇರುತ್ತೆ ನನ್ನ ಡೈಲಿ ರೊಟೀನ್ ಮಾರ್ನಿಂಗು. ನೋಡಿ, ಎಲ್ಲ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. 2 ದಿವಸದಿಂದ ಮಳೆ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿ ಮಳೆನೂ ಬರಲಿಲ್ಲ, ಏನೂ ಇಲ್ಲ. ಅದಕ್ಕೆ ನೀರು ಗಿಡ ಎಲ್ಲ ಒಂಥರ ಒಣಗ್ದಂಗೆ ಆಗಿತ್ತು ಅಂತ ನೀರು ಹಾಕೋಣ ಅಂತ ಬೆಳಗ್ಗೆನೇ ಹಾಕ್ತಾಯಿದ್ದೀನಿ. ಮತ್ತು ಅಂದರೆ ಕೆಲಸದ ಬ್ಯುಸಿಯಲ್ಲಿ ಮರ್ತೋಗ್ಬಿಡ್ತೀನಿ. ಅದು ಪೈಪೆಲ್ಲ ಕಟ್ಟಾಗ್ಬಿಟ್ಟಿದೆ ನೋಡಿ, ಸರಿಯಾಗಿ ನೀರು ಹಾಕೋಕ್ಕೆ ಆಗ್ತಾಯಿಲ್ಲ. ಕಟ್ ಮಾಡಿ ಕಟ್ ಮಾಡಿ ಚಿಕ್ಕದಾಗ್ಬಿಟ್ಟಿದೆ ಪೈಪು. ಏನೋ ಸ್ವಲ್ಪ ಇದೆ, ಅದು ಕಿತ್ತೋದ್ಮೇಲೆ ಬೇರೆ ತಗೊಳ್ಳೋಣ ಅಂದ್ಬಿಟ್ಟು ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಗಿಡಗಳಿಗೆಲ್ಲ ನೀರು ಹಾಕ್ಕೋತಾ ಇದ್ದೀನಿ. 2 ದಿವಸದಿಂದ ಮಳೆ ನಂಬ್ಕೊಂಡು ನೀರು ಹಾಕಿರಲಿಲ್ಲ ಫ್ರೆಂಡ್ಸ್, ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿತ್ತು ಗಿಡ. ಅದಕ್ಕೆ ಇವತ್ತು ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಹಾಕಿ ಹೋಗದೇ ಇರೋ ಕಡೆ ನೀರು ಆ ಥರ ಪೈಪಲ್ಲಿ ಬಿಟ್ಬಿಟ್ಟು ಮತ್ತೆ ಈ ಥರ ಬಿಟ್ಬಿಟ್ರೆ ಆನ್ ಮಾಡಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಇದೇ ನೀರು ಹರ್ಕೊಂಡು ಹೋಗುತ್ತೆ ನೀರು. ಹಾಗೆ ಮಲ್ಲಿಗೆ ಹೂವೆಲ್ಲ ಬಿಟ್ಟಿತ್ತಲ್ಲ, ನೈಟ್ ಮಳೆ ಬರೋ ಥರ ಇತ್ತು, ಒಂದು ಸ್ವಲ್ಪ ಗಾಳಿ ಒಂದು ಸ್ವಲ್ಪ ಬಿತ್ತು ಮಳೆ, ಅದಕ್ಕೆ ಕಿತ್ಕೊಂಡಿರಲಿಲ್ಲ. ಅದಕ್ಕೆ ಬೆಳಗ್ಗೆ ನೋಡಿದ್ರೆ ಎಲ್ಲ ಅರಳ್ಬಿಟ್ಟಿದ್ದಾವೆ ಹೂವು, ಮಲ್ಲಿಗೆ ಹೂವು. ನೋಡಿ, ಈ ಥರ ಎಲ್ಲೋ ಅಲ್ಲೊಂದು ಅಲ್ಲೊಂದು ಕಮ್ಮಿ ಆಗಿದೆ.
ಈ ಒಂದು 10 ದಿವಸದ ಮುಂಚೆ ಚೆನ್ನಾಗಿ ಯುಗಾದಿ ಹಬ್ಬದ ಟೈಮಲ್ಲೆಲ್ಲ ಚೆನ್ನಾಗಿ ಬಿಡ್ತಾಯಿತ್ತು ಹೂವು. ನೋಡಿ ತೋರಿಸಿದ್ದೀನಿ ನಾನು ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೂವು ಪೋಣಿಸ್ತಾ ಇರೋದು ಎಲ್ಲ. ಇವಾಗ ಕಮ್ಮಿ ಆಗಿಬಿಟ್ಟಿದೆ ನೋಡಿ, ಒಂದಿಷ್ಟು ಸಿಕ್ಕಿದ್ದಾವೆ. 2 ದಿನಕ್ಕೆ 3 ದಿನಕ್ಕೆ ಕೂಡಿಸಿಟ್ಟಿರ್ತೀನಿ ಹೂವೆಲ್ಲ, ಮತ್ತು ಕಟ್ಟಿ ದೇವ್ರಿಗೆ ಹಾಕೋದು ಏನೋ ಒಂದು ಮಾಡೋಣ ಅಂತ. ಹಾಗೆ ಗಿಡದಲ್ಲಿ ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದ್ವು. 2 ದಿನಕ್ಕೆ ಒಂದು ಸಲ ಇಷ್ಟು ಮೆಣಸಿನ್ಕಾಯಿ ಸಿಗ್ತಾ ಇರುತ್ತೆ ಫ್ರೆಂಡ್ಸ್. ಹಣ್ಣಾಗಕ್ಕೆ ಬಿಟ್ಟಿದ್ದೀನಿ, ತಗೊಬಂದು ಬಿಸಿಲಿಗೆ ಹಾಕಿ ಒಣಗಿಸಿ ಎತ್ತಿಟ್ಕೊಳ್ಳೋದು. ಹಾಗೆ ಟಿಫನ್ಗೆ ಕಿಚಡಿ ಮಾಡೋಣ ಅಂದ್ಬಿಟ್ಟು ಹೆಸರುಬೇಳೆ ಎಲ್ಲ ಹುರ್ಕೊತಾ ಇದ್ದೀನಿ. ದಾಲ್ ಕಿಚಡಿ ಮಾಡೋಣ ಅಂದ್ಬಿಟ್ಟು ದೊಡ್ಡ ಕುಕ್ಕರ್ಗೆ ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ವಿಷಲ್ ಬಂದಾಗೆಲ್ಲ ಮೇಲೆಲ್ಲ ಚೆಲ್ಲೋಗ್ಬಿಡುತ್ತೆ, ಚಿಕ್ಕದ್ರಲ್ಲಿ ಇಟ್ಕೊಂಡ್ರೆ ತಿರುಗಿಸ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಆಗಲ್ಲ ಅಂದ್ಬಿಟ್ಟು ದೊಡ್ಡ ಕುಕ್ಕರ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಹೆಸರುಬೇಳೆ ಎಲ್ಲ ಹುರ್ಕೊತಾ ಇದ್ದೀನಿ. ಹುರ್ಕೊಂಡ್ರೆ ಏನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೆ ಹುರ್ಕೊಂಡು ಮಾಡ್ಕೊತಾ ಇದ್ದೀನಿ. ಹಾಗೆ ಅಕ್ಕಿ ನೆನೆ ಹಾಕಿದ್ದೆ. ಇದು ಡಿಪೋ ಅಕ್ಕಿ ಫ್ರೆಂಡ್ಸ್, ಸೊಸೈಟಿಯಲ್ಲಿ ಕೊಡ್ತಾರಲ್ಲ ಅದು ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಾಕಿದ್ರೂ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಸ್ವಲ್ಪ ಅಕ್ಕಿ ಹಾಕಿದ್ರೂ ಚೆನ್ನಾಗಾಗುತ್ತೆ ಅನ್ನ, ಒಂದು ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬುತ್ತೆ ಅಂದ್ಬಿಟ್ಟು ನಾನು ರೇಷನ್ ಅಕ್ಕಿ ಇಲ್ಲ ಹಾಕೋತಾ ಇದ್ದೀನಿ. ಸಣ್ಣ ಅಕ್ಕಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ನುಣ್ಣಗೆ ಬೆಂದೋಗ್ಬಿಡುತ್ತೆ, ಗಂಜಿ ಥರ ಆಗಿಬಿಡುತ್ತೆ. ಇದಾದರೂ ಸ್ವಲ್ಪ ಅರ್ಧ ಬೇಯುತ್ತೆ, ಅರ್ಧ ಅನ್ನ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಇದರಲ್ಲಿ ಟೇಸ್ಟು ಪೊಂಗಲ್ಲು ಈ ಥರ ಕಿಚಡಿ ಮತ್ತು ಏನಂತಾರಲ್ಲ ಬಿಸಿಬೇಳೆಬಾತು ಈ ಥರದಕ್ಕೆಲ್ಲ ರೇಷನ್ ಅಕ್ಕಿ ಚೆನ್ನಾಗಾಗುತ್ತೆ. ಅದಕ್ಕೆ ಒಂದು 4 ಗ್ಲಾಸ್ ಹಾಕ್ಕೊಂಡು ನೆನೆಸಿಟ್ಟಿದ್ದೆ. ಅದನ್ನು ಕ್ಲೀನಾಗಿ ಒಂದು 4-5 ಟೈಮ್ ತೊಳ್ಕೊತೀನಿ ನಾನು. ಅದು ಯಾಕಂದರೆ ಗಲೀಜಾಗಿರುತ್ತಲ್ಲ ಮೇಲೆ ಎಲ್ಲ, ಅದೆಲ್ಲ ಹೋಗಬೇಕು ಅಂತ. ನೋಡಿ, ಎಲ್ಲ ಹೆಸರುಬೇಳೆ, ಒಂದು ಸ್ವಲ್ಪ ಕರಿಬೇವು, ಅರಿಶಿಣ, ಜೀರಿಗೆ ಎಲ್ಲ ಹಾಕಿ ಆಚೆ ಇಟ್ಟಿದ್ದೀನಿ. ವಿಸಲ್ ಬರಲಿ ಅಂತ ತಗೊಬಂದು ಮುಚ್ಚಳ ಮುಚ್ಚಿಬಿಟ್ಟು ಒಳಗಡೆ ಸ್ಟವ್ ಮೇಲೆ ಬೇಗ ಬರೋಲ್ಲ ವಿಸಲ್ ಅಂದ್ಬಿಟ್ಟು, ಇದು ಆಚೆ ದೊಡ್ಡ ಸ್ಟವ್ ಎಲ್ಲ ಬೇಗ ವಿಸಲ್ ಬರುತ್ತೆ, ಟೈಮ್ ಬೇರೆ ಆಗಿಬಿಟ್ಟಿತ್ತು ಅಂತ ಆಚೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಜಜ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ಕಟ್ ಮಾಡ್ಕೊಳ್ಳೋದಕ್ಕೆ. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಈ ಥರ ಒಗ್ಗರಣೆಗೆ ಹಾಕ್ಕೊತೀನಿ. ನೋಡಿ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಸಾಸಿವೆ ಒಂದು ಸ್ವಲ್ಪ ಚಿಟಪಟ ಅನ್ನಬೇಕು. ನೋಡಿ, ಕಾದಿದೆ. ಹಾಗೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ ಹೇಗೆ ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವೀಡಿಯೋಸ್ ಫುಲ್ಲು ನೋಡಿ. ನೋಡಿ, ಈಗ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿತ್ತು, ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಜೋರಾಗಿ ಇಟ್ಕೊಂಡಿದ್ದೀನಿ ಫ್ಲೇಮು. ಹಾಗೆ ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಸಾಕಾಗಿರಲಿಲ್ಲ, ಇನ್ನೊಂದೆರಡು ಕಟ್ ಮಾಡಿ ಹಾಕ್ಕೊಂಡೆ.
ಹಾಗೆ ಈ ಬೆಳ್ಳುಳ್ಳಿನೂ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಜಜ್ಜಿರೋದು, ಪೇಸ್ಟ್ ಏನು ಹಾಕಲಿಲ್ಲ ನಾನು. ಒಣಗಿರೋ ಮೆಣಸಿನ್ಕಾಯಿ ಒಂದು ಸ್ವಲ್ಪ, ಹಣ್ಣು ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಒಣಗಿರೋದು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಕಿಚಡಿ ತರಕಾರಿ ಹಾಕಿನೂ ಮಾಡ್ಕೋಬೋದು. ನಾನಿಲ್ಲಿ ಪ್ಲೈನಾಗಿ ಮಾಡ್ಕೊತಾ ಇದ್ದೀನಿ, ಸಿಂಪಲ್ಲಾಗಿ ಬೇಗ ಆಗುತ್ತೆ. ಟೈಮ್ ಆಗಿಬಿಟ್ಟಿತ್ತು, ಯಾಕೆ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ಥರ ಅಲ್ಲಿ ಅಕ್ಕಿ ಆಚೆ ಕೂಗೋಕೆ ಇಟ್ಬಿಟ್ಟು ಇಲ್ಲಿ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಅದು ಕೂಗಿದ ತಕ್ಷಣ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕಿಚಡಿ ಆಗೋಗುತ್ತೆ. ನೋಡಿ, ಟೊಮೊಟೊ ಒಂದೆರಡು ಮೂರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಲ್ಟು, ಆ ಟೊಮೊಟೊಗೆ ಸಾಲ್ಟ್ ಹಾಕಿದ್ರೆ ಬೇಗ ಬೇಯುತ್ತೆ, ಅದಕ್ಕೆ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಕಿಚಡಿ. ಹಾಗೆ ಒಂದು ತುಪ್ಪ ಇದ್ದರೆ ಒಂದು 2-3 ಸ್ಪೂನ್ ತುಪ್ಪನೂ ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಕರಿಬೇವು ಹಾಕೋದು ಮರ್ತೋಗಿತ್ತು, ಟೈಮ್ ಆಗಿಬಿಟ್ಟಿತ್ತು ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಆ ಕರಿಬೇವು ನಾಟಿದಲ್ವ, ಅದು ಒಂಥರ ಘಮ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಇದು ಹಾಕ್ಕೊತಾ ಇದ್ದೀನಿ ಧನಿಯಾ ಪೌಡರು. ಗರಂ ಮಸಾಲ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಧನಿಯಾ ಖಾಲಿಯಾಗಿತ್ತು, ಒಂದು ಪ್ಯಾಕೆಟ್ ತರಿಸಿಟ್ಕೊಂಡಿದ್ದೆ, ಅದೇ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ತೇಜುದೇ ನಾನು ತಗೊಳ್ಳೋದು, ಬೇರೆ ಯಾವುದು ತಗೊಳ್ಳಲ್ಲ. ಸ್ವಲ್ಪ ಆ ಥರ ಪೌಡರ್ಸು ನೋಡಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಚೆನ್ನಾಗಿರಲ್ಲ, ಡ್ರೈ ಆಗಿಬಿಡುತ್ತೆ. ನೋಡಿ, ಎಣ್ಣೆಯಲ್ಲಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಈ ಥರ ಹುರ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಆವಾಗಲೇ ಹಾಕಿದ್ದೆ ಅಕ್ಕಿ ಬೇಯೋದಕ್ಕೆ, ಮತ್ತು ಇದು ಸ್ಪೈಸಸ್ಗೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಲರು ಚೆನ್ನಾಗಿ ಬರುತ್ತೆ, ಯೆಲ್ಲೋ ಕಲರು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ತೊಳೆದು, ಅದನ್ನು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆನೇ ಬೇಯಿಸ್ಕೊಬಿಟ್ರೆ ಮತ್ತೆ ಅನ್ನ ಜೊತೆ ಏನು ಬೇಯೋ ಅವಶ್ಯಕತೆ ಇರಲ್ಲ ಅದು. ನೋಡಿ, ಎಲ್ಲ ಹಾಕಿ ನಾನು ಕುಕ್ಕರ್ ತಿರುಗಿಸಿಟ್ಟಿದ್ದೆ, ವೀಡಿಯೋ ಮಾಡ್ಕೊಳೋಷ್ಟರಲ್ಲಿ ಹಾಕೋ ಬಂದುಬಿಟ್ಟಿದ್ದಾರೆ ನಮ್ಮ ಚಿಂಟುನೋ ಅಚ್ಚುನೋ ಯಾರೋ ತಟ್ಟೆಗೆ ಹಾಕೊಬಂದು ಇಲ್ಲಿ ಇಟ್ಕೊಂಡಿದ್ದಾರೆ. ನಾನು ಅದನ್ನೇ ಸರಿ ಅಂತ ವೀಡಿಯೋ ತೊಗೊಂಡೆ. ನೋಡಿ, ಎಲ್ಲ ಈ ಥರ ಆಚೆ ಎತ್ಕೊಬಂದು ಒಗ್ಗರಣೆ ಎಲ್ಲ ಕಲಸಿ ಮಿಕ್ಸ್ ಮಾಡಿದ್ಮೇಲೆ ಕಿಚಡಿ ಈ ಥರ ರೆಡಿಯಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ, ಅರ್ಜೆಂಟ್ಗೆ ಬೇಗ ಆಗುತ್ತೆ. ಹಾಗೆ ಟಿಫನ್ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಹಾಗೆ ಓಡಾಡ್ಕೊಂಡಿದ್ವಿ ಮಾತಾಡಿಕೊಂಡು. ಎಳ್ನೀರು ಈ ಥರ ಗೊನೆ ಗೊನೆನೇ ಬಿದ್ದೋಗ್ಬಿಟ್ಟಿದೆ, ವೆಯ್ಟ್ಗೆನ ತುಂಬ ಇತ್ತು ಇದ್ರಲ್ಲಿ ಕಾಯಿಗಳು, ಹಂಗಂಗೆ ಬಿದ್ದೋಗ್ಬಿಟ್ಟಿದೆ ಕೆಳಗಡೆಗೆ.
ಒಂದು ಫುಲ್ಲು ಗೊನೆ ಗೊನೆನೇ ಬಿದ್ದೋಗ್ಬಿಟ್ಟಿತ್ತು, ತುಂಬ ಕಾಯಿಗಳಿತ್ತು. ಅದಕ್ಕೆ ಎಲ್ಲ ತಗೊಬಂದು ಎಳ್ನೀರಾದರೂ ಕುಡಿಯೋಣ ಅಂತ ಹೊಡ್ಕೊಡ್ತಾ ಇದ್ದ ನಮ್ಮ ಅಚ್ಚು. ನಾನು ಅದಕ್ಕೊಂದು ಸ್ವಲ್ಪ ಚಿಯಾ ಸೀಡ್ಸ್ ಯಾವಾಗಲೂ ನೆನೆಸಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಬಿಸಿಲಲ್ವ, ಈ ಥರ ಜ್ಯೂಸು ಎಳ್ನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಬಾಡಿ ತಂಪಾಗಿರುತ್ತೆ ಅಂತ. ನೋಡಿ ಇಲ್ಲಿ ಹೊಡ್ಕೊಡ್ತಾ ಇದ್ದ. ಅವ್ನು ಆಲ್ರೆಡಿ ಒಂದು ಹೊಡೆದಿದ್ನಂತೆ, ಅದೆಲ್ಲ ಕೊಬ್ಬರಿ ಆಗಿಬಿಟ್ಟಿದೆ, ಎಳ್ನೀರಲ್ಲ ಅಂದ. ಸರಿ ಯಾವುದೋ ಹೊಡ್ಕೊಡಪ್ಪ ಅಂದ್ಬಿಟ್ಟು ಕುಡಿದ್ಬಿಟ್ಟು ಇಲ್ಲಿ ಆಚೆ ಮೋರಿ ಕೆಲಸ ಮಾಡೋಕ್ಕೆ ಗೌರ್ಮೆಂಟ್ ಕಡೆಯಿಂದ ಬಂದಿದ್ದರು. ಸರಿ ಅಂತ ಅಲ್ಲಿ ಪೈಪ್ಸ್ ಎಲ್ಲ ಹಾಕಿದ್ದೀವಲ್ಲ ಚರಂಡಿಗೆ, ಅದೆಲ್ಲ ಇನ್ನೆಲ್ಲಾದರೂ ಹೊಡೆದಾಕ್ಬಿಡ್ತಾರೆ ಅಂತ ಅಲ್ಲಿ ನೋಡೋಕೆ ಬಂದ್ವಿ. ಹಾಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಒಂದು ಸಣ್ಣ ವೀಡಿಯೋ ಮಾಡಿಕೊಂಡು. ನೋಡಿ JCB ಕರ್ಕೊಬಂದು ಈ ಥರ ಎಲ್ಲ ಮೋರಿ ಮಾಡೋದಕ್ಕೆ ಎಲ್ಲ ತೆಗೀತಾ ಇದ್ದಾರೆ. ಒಂದು ಸೈಡ್ ಮಾತ್ರ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ನಮ್ಮ ಮನೆ ಸೈಡು. ಆ ಕಡೆ ಇನ್ನೂ ಇಲ್ಲ. ಅದು ಒಂದೊಂದು ಸೈಡು ಒಂದೊಂದು ಸೈಡು ಒಂದೊಂದು ಸತಿ ಅಂತ ಬಿಲ್ ಆಗೋದು. ಅದಕ್ಕೆ ಅವ್ರು ಬಿಲ್ ಮಾಡಿಕೊಂಡು ಮಾಡ್ಕೊತಾರೆ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. Thank you for watching.